ನಮಸ್ತೆ friends, Farm Experience with Praveen ಚಾನೆಲ್ನ ಮುಂದಿನ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎಪಿಸೋಡಿನಲ್ಲಿ ನಾವು ವೀಡ್ ಮ್ಯಾಟ್ ವೀಡ್ ಮ್ಯಾಟಿನಿಂದ ಆಗುವ ಅಡ್ವಾಂಟೇಜಸ್ ಏನು, ಅದರಿಂದ ಏನಾದರೂ ಡಿಸ್ಅಡ್ವಾಂಟೇಜಸ್ ಇದೆಯಾ, ಇದರ ಬಗ್ಗೆ ತಿಳಿದುಕೊಳ್ಳುವ. ಫ್ರೆಂಡ್ಸ್, ಈ ಕಂಬ ಹಾಕಿ ಸಾಧಾರಣ ಹತ್ತು ತಿಂಗಳಾಯಿತು. ಪ್ಲಾಂಟಿಂಗ್ ಆಗಿ ಸಾಧಾರಣ ಹತ್ತು ತಿಂಗಳಾಯಿತು. ಈ ಹತ್ತು ತಿಂಗಳಲ್ಲಿ ಗಿಡದ ಬೆಳವಣಿಗೆ ನೀವು ಅಬ್ಸರ್ವ್ ಮಾಡಿರಬಹುದು. ಹಾಗೂ ವೀಡ್ ಮ್ಯಾಟ್ ಹಾಕಿ ಎಂಟು ತಿಂಗಳಾಯಿತು. ಪ್ಲಾಂಟಿಂಗ್ ಆಗಿ ಎರಡು ತಿಂಗಳಾದ್ಮೇಲೆ ವೀಡ್ ಮ್ಯಾಟ್ ಹಾಕಿದ್ದೆ. ಬನ್ನಿ, ಇದರ ಹೇಗಿದೆ ಅಂತ ಒಮ್ಮೆ ನೋಡುವ. ನೀವು ಇಲ್ಲಿ ಗಮನಿಸಬಹುದು, ಮಳೆಗಾಲದಲ್ಲಿ ಸುತ್ತಲೂ ವೀಡ್ಸ್ ಬೆಳೆದಿದೆ, ಮಧ್ಯದಲ್ಲಿ ನಮ್ಗೆ ವೀಡ್ ಪ್ರೊಟೆಕ್ಟ್ ಆಗಿದೆ. ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ ಹಾಗೆ ವೀಡ್ ಮ್ಯಾಟ್ ಅನ್ನ ಮ್ಯಾನ್ಯುವಲಿ ಕಟ್ ಮಾಡಿದ್ದೆ, ಸೀಲ್ ಕಟ್ ಮಾಡಿರ್ಲಿಲ್ಲ. ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು ನೋಡಿ, ಮ್ಯಾನ್ಯುವಲಿ ಕಟ್ ಮಾಡಿದ್ರು ನಮ್ಗೆ ಆ ಇದು ಹೊರಗಡೆ ಬರುದಿಲ್ಲ ಜಾಸ್ತಿ, ಅದು ಅಲ್ಲಿಯೇ ಇರ್ತದೆ. ಇಲ್ಲಿ ನೋಡಿ ಮಧ್ಯದಲ್ಲಿ. ಸೊ ವೀಡ್ ಮ್ಯಾಟ್ ಅನ್ನ ಒಮ್ಮೆ ಓಪನ್ ಮಾಡ್ತೇನೆ. ವೀಡ್ ಮ್ಯಾಟ್ ಇಂದ ಏನೇನು ಅಡ್ವಾಂಟೇಜಸ್ ಇದೆ? ಮೊದಲನೇ ಅಡ್ವಾಂಟೇಜ್, ವೀಡ್ ಮ್ಯಾಟ್ ಹೆಸರೇ ಹೇಳುವಂತೆ ವೀಡ್ ಅನ್ನು ಪ್ರೊಟೆಕ್ಟ್ ಮಾಡ್ತದೆ. ನಮ್ಮ ಕಂಬದ ಸುತ್ತ ಬರುವ ಕಳೆ, ವೀಡ್ಸ್ ಬರದ ಹಾಗೆ ಕಾಪಾಡ್ತದೆ. ಮೊದಲನೇ ಅಡ್ವಾಂಟೇಜ್ ನಮ್ಗೆ ವೀಡ್ ಪ್ರೊಟೆಕ್ಷನ್ ವೀಡ್ ಮ್ಯಾಟಿನಿಂದ. ಎರಡನೇ ಅಡ್ವಾಂಟೇಜ್ ಏನಾಗಿರಬಹುದು? ಎರಡನೇ ಅಡ್ ಅಡ್ವಾಂಟೇಜ್ ಏನು ಅಂದ್ರೆ ನಮ್ಗೆ ಎರೋಷನ್ ಪ್ರೊಟೆಕ್ಷನ್ ಅಂತ ಹೇಳ್ತೇವೆ, ಮಣ್ಣಿನ ಸವಕಳಿಯನ್ನು ತಡೆಯುವುದು. ನಾನು ಕಂಬದಲ್ಲಿ ಗಿಡ ನಾಟಿ ಮಾಡುವಾಗ ಏರು ಮಡಿ ಮಾಡಿದ್ದೆ, ಏರು ಮಡಿ ಮಾಡಿ ಪ್ಲಾಂಟಿಂಗ್ ಮಾಡಿರ್ತೇನೆ. ಈಗ ವಿದೌಟ್ ವೀಡ್ ಮ್ಯಾಟ್ ಎಂತ ಆಗ್ತದೆ, ಹೆವಿ ರೈನ್ಫಾಲ್ ಆಗುವಾಗ ಈ ಏರು ಮಡಿ ಸವೆದು ಹೋಗುವ ಚಾನ್ಸಸ್ ಇರ್ತದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಮ್ಗೆಲ್ಲ ಗೊತ್ತಿರಬಹುದು ಫ್ರೆಂಡ್ಸ್, ಹೆವಿ ರೈನ್ಫಾಲ್ ಆಗ್ತಾ ಉಂಟು. ಈ ವರ್ಷ ಅಂತೂ ಎಕ್ಸ್ಪೆಕ್ಟೆಡ್ ಗಿಂತಲೂ ಜಾಸ್ತಿ ಮಳೆ ಬರ್ತಾ ಇದೆ. ಈ ತರ ಹೆವಿ ರೈನ್ಫಾಲ್ ಆದಾಗ ಸಾಯಿಲ್ ಎರೋಷನ್ ಆಗ್ತದೆ. ಈ ವೀಡ್ ಮ್ಯಾಟ್ ಹಾಕಿದಾಗ ಎಂತ ಆಗ್ತದೆ, ಮಳೆಯ ನೀರು ಡೈರೆಕ್ಟ್ ಆಗಿ ಮಣ್ಣಿಗೆ ಬೀಳದೆ ವೀಡ್ ಮ್ಯಾಟ್ ನ ಮೇಲೆ ಬೀಳ್ತದೆ. ಫಿಫ್ಟಿ ಪರ್ಸೆಂಟ್ ಎರೋ ಫಿಫ್ಟಿ ಪರ್ಸೆಂಟ್ ಹರಿದು ಹೋಗ್ತದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ನಷ್ಟು ಮಣ್ಣಿನ ಒಳಗಡೆ ಇಳೀತದೆ. ಡೈರೆಕ್ಟ್ ಹಿಟ್ ಆಗದ ಕಾರಣ ರೈನ್ ಸ್ಪ್ಲಾಶಸ್ ನಮ್ಗೆ ಸಾಯಿಲ್ ಎರೋಷನ್ ಅನ್ನು ಪ್ರಿವೆಂಟ್ ಮಾಡಬಹುದು. ಇದು ಎರಡನೇ ಅಡ್ವಾಂಟೇಜ್. ಮೂರನೇ ಅಡ್ವಾಂಟೇಜ್ ಏನು ಅಂದ್ರೆ, ನಾವು ಮಳೆಗಾಲದಲ್ಲೂ ಸಹ ಗಿಡಕ್ಕೆ ಸಾವಯವ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಕೊಡಬಹುದು. ಸಾಧಾರಣವಾಗಿ ನಾವು ಅಡಿಕೆ ತೋಟದಲ್ಲೆಲ್ಲ ಜೂನ್ ಜುಲೈ ಆಗಸ್ಟ್ ಅಲ್ಲೆಲ್ಲ ಮಳೆ ಮಳೆಗೆ ನಾವು ರಾಸಾಯನಿಕ ಅಥವಾ ಸಾವಯವ ಗೊಬ್ಬರ ಹಾಕಿದ್ರೆ ಎಂತ ಆಗ್ತದೆ, ಹಾಕಿ ಒಂದು ಹತ್ತರಿಂದ ಹದಿನೈದು ದಿನದವರೆಗೆ ಮಾತ್ರ ಗಿಡಕ್ಕೆ ಸಿಗ್ತದೆ. ಉಳಿದಿದ್ದೆಲ್ಲ ನಾವು ಸಾವಯವ ಅಥವಾ ರಾಸಾಯನಿಕ ಗೊಬ್ಬರ ಹಾಕಿದ್ದ ಒಂದು ವಾರದಲ್ಲಿ ಹೆವಿ ರೈನ್ಫಾಲ್ ಆದ್ರೆ ಲೀಚಿಂಗ್ ಲಾಸ್ ಆಗಿ ಸ್ವಲ್ಪ ಹಾಳಾಗಿ ಹೋಗ್ತದೆ, ರನ್ ಆಫ್ ಲಾಸ್ ಆಗಿ ಸ್ವಲ್ಪ ಹೋಗ್ತದೆ. ಗಿಡದ ಬೇರುಗಳಿಗೆ ಸಿಗೋದು ತುಂಬಾ ವಿರಳ.
ವೀಡ್ ಮ್ಯಾಟ್ ಹಾಕಿದಲ್ಲಿ ನಮ್ಗೆ ಎಂತ ಉಪಕಾರ ಅಂದ್ರೆ, ನೀವು ಇಲ್ಲಿ ಬನ್ನಿ ಅಬ್ಸರ್ವ್ ಮಾಡ್ಬೋದು. ಜೂನ್ ಮೊದಲ ವಾರದಲ್ಲಿ ನಾನು ಆ ಮೇ ಅಕೇರಿಗೆ ಹೆವಿ ರೈನ್ಫಾಲ್ ಆಗಿ ಅದು ಬಿಟ್ಟಿತ್ತಲ್ಲ, ಆ ಜೂನ್ ಮೊದಲ ವಾರದಲ್ಲಿ ನಾನು ಸಾವಯವ ಗೊಬ್ಬರ ಹಾಗೂ ರಾಸಾಯನಿಕ ಎರಡನ್ನೂ ಜೊತೆಗೆ ಹಾಕಿದ್ದೆ. ಮೊದಲಿಗೆ ಸುಫಲ ಹಾಕಿದ್ದೆ. ಸುಫಲ ಹಾಕಿ ಆದ ಮೇಲೆ ಅದರ ಮೇಲೆ ಸ್ವರ್ಗಸಾರ ಹಾಕಿದ್ದೆ. ನೋಡಿ, ನಿಮ್ಗೆ ಇಲ್ಲಿ ಈಗಲೂ ಕಾಣ್ತಾ ಉಂಟು, ಸುಫಲ ಇನ್ನೂ ಕಂಪ್ಲೀಟ್ ಕರಗಿಲ್ಲ. ಜೂನ್ ಆದ್ಮೇಲೆ ಜುಲೈ, ಆಗಸ್ಟ್, ಸಾಧಾರಣ ಆ ಇವತ್ತಿಗೆ ಅರವತ್ತು ದಿನದ ಹತ್ರ ಹತ್ರ ಆಯ್ತು ಹಾಕಿ. ಇನ್ನು ನೋಡಿ, ಸಾವಯವ ಗೊಬ್ಬರ ಹಾಗೇ ಇದೆ, ರಾಸಾಯನಿಕ ಇನ್ನು ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ. ಸೊ ಸ್ಲೋ ರಿಲೀಸ್ ಆಗ್ತದೆ. ಅದೇ ನಾನು ವೀಡ್ ಮ್ಯಾಟ್ ಹಾಕದೇ ಇದ್ದಲ್ಲಿ ಈಗ ಇಲ್ಲಿ ಎರಡು ಕಾಣ್ತಾ ಇರ್ಲಿಲ್ಲ, ಕಳೆಗಳು ಫಿಫ್ಟಿ ಪರ್ಸೆಂಟ್ ಇಂದ ಖಾಲಿ ಮಾಡ್ತಾ ಇತ್ತು, ಮಳೆಗಿಗೂ ಹರಿದು ಹೋಗ್ತಾ ಇತ್ತು. ಸೊ ಇದು ನಮ್ಗೆ ಮೇನ್ ಅಡ್ವಾಂಟೇಜ್ ವೀಡ್ ಮ್ಯಾಟ್ ಇದ್ದು. ಮಳೆಗಾಲದಲ್ಲೂ ನಾವು ರಾಸಾಯನಿಕ ಹಾಗೂ ಸಾವಯವ ಗೊಬ್ಬರವನ್ನು ಕೊಡಬಹುದು. ನಾವು ಕೊಟ್ಟ ಎಲ್ಲಾ ಗೊಬ್ಬರದ ಇಂಚಿಂಚು ಕೂಡ ನಮ್ಗೆ ಕಾಳು ಮೆಣಸಿಗೆ ಅದರ ಆರೋಗ್ಯ ವೃದ್ಧಿಗೆ ಉಪಕಾರ ಆಗ್ತದೆ. ಇನ್ನೊಂದು ಮೇನ್ ಅಡ್ವಾಂಟೇಜ್ ನಮ್ಗೆ ವೀಡ್ ಮ್ಯಾಟಿನಿಂದ ಆಗುದೆ ಅಂತ ಅಂದ್ರೆ ಡಿಸೀಸ್ ಕಂಟ್ರೋಲ್. ನಾವು ವೀಡ್ ಏರು ಮಡಿ ಮಾಡಿ ಹಾಕಿರ್ತೇವೆ, ನೀರು ನಿಲ್ಲದ ಹಾಗೆ, ಸ್ವಲ್ಪ ಫೈಟಾಪ್ತರ ಅಟ್ಯಾಕ್ ರೂಟಿಗೆ ಆಗದ ಹಾಗೆ ತಡಿಲಿಕ್ಕೆ. ಇನ್ನೀಗ ಮಳೆಗಾಲದಲ್ಲಿ ಎಂತ ಆಗ್ತದೆ, ಹೆವಿ ರೈನ್ಫಾಲ್ ಆಗುವ ಸಮಯದಲ್ಲಿ ಫಂಗಸ್ ಎಲ್ಲ ಇರೋದು ಮಣ್ಣಿನಲ್ಲಿ. ಮಣ್ಣಿನಿಂದ ಎಂತ ಈ ರೋಗಾಣು ಮಳೆ ಹನಿ ಮುಖಾಂತರ, ಅಂದ್ರೆ ರೇನ್ ಸ್ಪ್ಲಾಶಸ್, ಮಳೆ ಹನಿ ಮಣ್ಣಿಗೆ ಹೊಡೆದು ಅಲ್ಲಿಂದ ಎಂತ ರಟ್ಟಿ ಎಲೆ ಮೇಲೆ ಕೂರ್ತದಲ್ಲ ಸಣ್ಣ ಮಣ್ಣು, ಆ ಮಣ್ಣಿನ ಮುಖಾಂತರ ಎಲೆಗಳಿಗೆ ಸ್ಪ್ರೆಡ್ ಆಗ್ತದೆ. ಆ ಎಂತ ನಮ್ಮ ಆಂಥ್ರಾಕ್ನೋಸ್ ಡಿಸೀಸ್ ಇರ್ಬೋದು, ಫೈಟಾಪ್ತರ ಇರ್ಬೋದು, ಯಾವುದೇ ರೋಗಾಣು ಅಲ್ಲಿ ಕೂತು ಅಲ್ಲಿಯ ನ್ಯೂಟ್ರಿಷನ್ ಅನ್ನು ಹೀರಿ ಅದು ವಂಶಾಭಿವೃದ್ಧಿ ಮಾಡಿ ಮತ್ತೆ ಗಿಡಗಳನ್ನು ಗಿಡದ ರಸವನ್ನೆಲ್ಲ ಹೀರಿ ಗಿಡವನ್ನು ಸಾಯಿಸ್ತಾ ಬರ್ತದೆ. ಈ ವೀಡ್ ಮ್ಯಾಟ್ ಹಾಕೋದ್ರಿಂದ ನಾವು ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಅಷ್ಟು ಆ ರೋಗ ಹಬ್ಬುದನ್ನು ತಡೆಯಬಹುದು. ಈ ತರ ವೀಡ್ ಮ್ಯಾಟ್ ಹಾಕೋದ್ರಿಂದ ಬುಡದಲ್ಲಿ ನಮ್ಗೆ ಆ ರೇನ್ ಸ್ಪ್ಲಾಶಸ್ ಬರೋದಿಲ್ಲ. ಮಳೆ ನೀರು ಇಲ್ಲಿಗೆ ಡೈರೆಕ್ಟ್ ಮಣ್ಣಿಗೆ ಬೀಳದ ಕಾರಣ, ವೀಡ್ ಮ್ಯಾಟ್ಗೆ ಬೀಳುವ ಕಾರಣ ಇಲ್ಲಿಗೆ ರೋಗ ಗಿಡಕ್ಕೆ ಹಬ್ಬುವ ಚಾನ್ಸಸ್ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ. ಮತ್ತು ಸುತ್ತಮುತ್ತ ಎಲ್ಲ ಹುಲ್ಲಿರುವ ಕಾರಣ ರೇನ್ ಸ್ಪ್ಲಾಶಸ್ ಡೈರೆಕ್ಟ್ ಹಿಟ್ ಆಗೋದನ್ನ ನಾವು ಕಂಟ್ರೋಲ್ ಮಾಡಬಹುದು. ಈ ವೀಡ್ ಮ್ಯಾಟ್ ನ ಹಾಕೋದ್ರಿಂದ ಇನ್ನೊಂದು ಪ್ರಮುಖ ಅಡ್ವಾಂಟೇಜ್ ಎಂತ ಅಂತ ಹೇಳಿದ್ರೆ ಮೈಕ್ರೋ ಕ್ಲೈಮೇಟ್ ಫಾರ್ಮೇಶನ್ ಆಗ್ತದೆ ಒಳಗಡೆ. ಈ ಸಾಧಾರಣ ಮಳೆಗಾಲದಲ್ಲಿ ಆಗಿರ್ಲಿ, ಚಳಿಗಾಲದಲ್ಲಿ ಆಗಿರ್ಲಿ, ಬೇಸಿಗೆಯಲ್ಲಿ ಆಗಿರ್ಲಿ, ಒಳಗಡೆ ಮಾಯಿಶ್ಚರ್ ಟ್ರ್ಯಾಪ್ ಆಗಿರ್ತದೆ. ಮಾಯಿಶ್ಚರ್ ಟ್ರ್ಯಾಪ್ ಆದ್ಮೇಲೆ ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಕಾಳುಮೆಣಸು ಗಿಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾವ ಸಮಯದಲ್ಲಿ ತುಂಬಾ ಚೆನ್ನಾಗಿ ಬೆಳವಣಿಗೆ ಕಾಣ್ತದೆ? ಸಾಧಾರಣ ನಮ್ಗೆ ಜೂನ್ ಇಂದ ಆಗಸ್ಟ್, ಸೆಪ್ಟೆಂಬರ್, ಆಗಸ್ಟ್ ವರೆಗೆ ಅಂತಲೇ ಇಟ್ಕೊಳ್ಳುವ. Temperature twenty five to thirty degree Celsius, humidity ninety percent above, ಅಂದ್ರೆ ninety to ninety eight percent ತನಕನೂ ಇರ್ತದೆ ಈ ಸಮಯದಲ್ಲಿ. ಆ ಸಮಯದಲ್ಲಿ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತದೆ. ಈ ವೀಡ್ ಮ್ಯಾಟ್ ಹಾಕಿದಾಗ ಎಂತ ಆಗ್ತದೆ ಅಂದ್ರೆ ನಮ್ಗೆ ಸಾಧಾರಣ root zone humidity always eighty percent plus ಇರ್ತದೆ, ಪ್ರೊವೈಡೆಡ್ ಇರಿಗೇಷನ್ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರಬೇಕು. ನಾನಿಲ್ಲಿ ಎಂತ ಮಾಡ್ತೇನೆ, ಎವ್ರಿ ಡೇ ಇರಿಗೇಷನ್ ಕೊಡ್ತೇನೆ. ಜನವರಿ ಜನವರಿಯಿಂದ ಸಾಧಾರಣ ಮಾರ್ಚ್ ವರೆಗೂ ಏಯ್ಟ್ ಲೀಟರ್ ಪರ್ ಡೇ ಹೋಗ್ತದೆ, four litre plus four litre. March ಇಂದ ಮಳೆ ಶುರುವಾಗಲ್ಲಿವರೆಗೂ ಸಿಕ್ಸ್ಟೀನ್ ಲೀಟರ್ ಪರ್ ಅವರ್ ಹೋಗ್ತದೆ.
ಡಬಲ್ ಮಾಡ್ತೇನೆ. ಒನ್ ಅವರ್ ಇದನ್ನ ಟೂ ಅವರ್ ಮಾಡ್ತೇನೆ. ಅದನ್ನು ಸ್ಪ್ಲಿಟ್ ಡೋಸಲ್ಲಿ ಕೊಡ್ತೇನೆ, morning one hour, evening one hour ಆ ತರ. ಸೊ ಈ ತರ ಕಂಟಿನ್ಯೂಸ್ ಇರಿಗೇಷನ್ ಕೊಡೋದ್ರಿಂದ ಒಳಗಡೆ ಹ್ಯುಮಿಡಿಟಿ ಕ್ರಿಯೇಟ್ ಆಗ್ತದೆ. ಮತ್ತೆ ಟೆಂಪರೇಚರ್ ನಿಮ್ಗೆ ಗೊತ್ತೇ ಇದೆ, ಬಿಸಿಲು ವೀಡ್ ಮ್ಯಾಟ್ ಮೇಲೆ ಬಿದ್ದಾಗ ಆ, ಎಂತ ಸಾಯಿಲ್ ಟೆಂಪರೇಚರ್ ಇನ್ಕ್ರೀಸ್ ಆಗ್ತದೆ ಒಳಗಡೆ. ಸೊ ಟೆಂಪರೇಚರ್ ಮತ್ತೆ ಹ್ಯುಮಿಡಿಟಿ ಇನ್ಕ್ರೀಸ್ ಆಗಿ ಒಳಗಡೆ ರೂಟ್ ಡೆವಲಪ್ಮೆಂಟ್ ಆಗು ಬೇಕಾದಂತಹ ಬ್ಯೂಟಿಫುಲ್ ಮೈಕ್ರೋ ಕ್ಲೈಮೇಟ್ ಒಳಗಡೆ ಕ್ರಿಯೇಟ್ ಆಗ್ತದೆ. ಅದರಿಂದ ಬೇರಿನ ಬೆಳವಣಿಗೆ ಅಭಿವೃದ್ಧಿ ಆಗ್ತದೆ. ಬೇಸಿಗೆಯಲ್ಲಿ ನೀರಾವರಿ ವ್ಯವಸ್ಥೆ ಇದ್ದಾಗ, ಹನಿ ನೀರಾವರಿ ವ್ಯವಸ್ಥೆ ಆಗಿರಲಿ ಅಥವಾ ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆ ಆಗಿರಲಿ, ನಾವು ವೀಡ್ ಮ್ಯಾಟ್ ಅನ್ನು ಉಪಯೋಗ ಮಾಡೋದ್ರಿಂದ ನಾವು ಎವಾಪರೇಷನ್ ಲಾಸ್ ಅನ್ನು ತಡೆಗಟ್ಟಬಹುದು. ಇಲ್ಲಿನ ನೀರು ಒಳಗಡೆ ಹೋಗಿರುತ್ತೆ, ಆಮೇಲೆ ಸೂರ್ಯನ ಆ, ತಾಪಮಾನ ಬಿದ್ದಾಗ ಎವಾಪರೇಷನ್ ಲಾಸ್ ಆಗಿ ನಮ್ಗೆ ನೀರು ಹೋಗ್ತದೆ. ಈ ವೀಡ್ ಮ್ಯಾಟ್ ಅನ್ನು ಹಾಕೋದ್ರಿಂದ ಮಾಯಿಶ್ಚರ್ ಒಳಗಡೆ ಟ್ರ್ಯಾಪ್ ಆಗ್ತದೆ. ಟ್ರ್ಯಾಪ್ ಆಗಿ ನಾವು ಎವಾಪರೇಷನ್ ಲಾಸಸ್ ನ ಕಂಟ್ರೋಲ್ ಮಾಡ್ಕೋಬಹುದು. ಪ್ಲಸ್ ವಾಟರ್ ಲಾಸಸ್ ಕಮ್ಮಿ ಆಗೋದ್ರಿಂದ ನಮ್ಗೆ ಮೇನ್ ಆಗಿ ವಾಟರ್ ಯೂಸ್ ಎಫಿಷಿಯನ್ಸಿ ಇನ್ಕ್ರೀಸ್ ಆಗ್ತದೆ. ಸೊ ಇನ್ನು ನಾವು ವೀಡ್ ಮ್ಯಾಟ್ ಇಂದ ಏನಾದ್ರೂ ಡಿಸ್ಅಡ್ವಾಂಟೇಜಸ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳುವ. ವೀಡ್ ಮ್ಯಾಟ್ ಇಂದ ಆಗುವ ಡಿಸ್ಅಡ್ವಾಂಟೇಜ್ ಏನಾಗಿರಬಹುದು ಅಂದ್ರೆ, ಮೊದಲನೇದಾಗಿ ಸಾವಯವ ಗೊಬ್ಬರ ಏನಾಗ್ತದೆ, ವಿದೌಟ್ ವೀಡ್ ಮ್ಯಾಟ್ ಇಮ್ಯಾಜಿನೇಷನ್ ಮಾಡಿ, ವೀಡ್ ಮ್ಯಾಟ್ ಇಲ್ಲದಿರುವಾಗ ಇಲ್ಲಿ ಸುತ್ತಮುತ್ತ ಇರುವ ಕಳೆಗಳನ್ನು ನಾವು ಬ್ರಷ್ ಕಟ್ರಲ್ಲಿ ಹೊಡಿತೇವೆ ಅಥವಾ ಕೈಯಲ್ಲಿ ಎಂತ ಚಾಪ್ ಮಾಡಿ ಹಾಕ್ತೇವೆ. ಈ ತರ ಹಾಕಿದ್ದು ಸಾವಯವ ಪದಾರ್ಥಗಳೆಲ್ಲ ಬೇರಿಗೆ ಸಿಗ್ತದೆ. ಬ್ರಷ್ ಕಟ್ರ್ ಹಾಕಿದಾಗ ಪೌಡರ್ ಆಗಿ ಅಲ್ಲಿ ಹೋಗಿ ಬಿದ್ದಿರ್ತದೆ. ಅಥವಾ ನ್ಯಾಚುರಲಿ ಮೇಲಿಂದ ಬಿದ್ದ ತರಗೆಲೆಗಳು, ಬೇಲೆ ಮರದ ಎಂತ ಎಲೆಗಳೆಲ್ಲ ಬಿದ್ದು ಅಲ್ಲಿ ಕೊಳಿತಾ ಇರ್ತದೆ. ಆ ಕೊಳೆತ ಪದಾರ್ಥ ನ್ಯಾಚುರಲಿ ಡಿಗ್ರೇಡ್ ಆಗಿ ಎಂತ ಮೈಕ್ರೋಬಿಯಲ್ ಆಕ್ಟಿವಿಟಿ ಅಲ್ಲಿ ಫೇವರ್ ಆಗ್ತದೆ. ಹಾಗೂ ಎರೆಹುಳಕ್ಕೆ ಒಳ್ಳೆಯ ಊಟ ಸಿಕ್ಕಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಅಲ್ಲಿ ಇಂಪ್ರೂವ್ ಆಗ್ತದೆ ಮಣ್ಣಿನಲ್ಲಿ. ನಮ್ಗೆ ಬ್ಯಾಕ್ ಬೋನ್ ಮೈಕ್ರೋಬಿಯಲ್ಸ್ ಎಂತ ನಾವು ಸೂಡೋಮೋನಾಸ್, ಟ್ರೈಕೋಡರ್ಮಾ, ಸೊ ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳು ಭೂಮಿಯಲ್ಲಿ ಇರ್ತದಲ್ಲ, ಅದೇ ನಾವು ಹಾಕಿದ ಸಾವಯವ ಆಗ್ಲಿ ರಾಸಾಯನಿಕ ಆಗ್ಲಿ ಆ ಗೊಬ್ಬರವನ್ನು ನಾನ್ ಅವೈಲೇಬಲ್ ಫಾರ್ಮ್ ಅಲ್ಲಿ ಇದ್ದಿದ್ದನ್ನು ಅವೈಲೇಬಲ್ ಫಾರ್ಮಿಗೆ ಕನ್ವರ್ಟ್ ಮಾಡಿ ಬೇರುಗಳಿಗೆ ಕೊಡ್ತಾ ಇರೋದೇ ಈ ಸೂಕ್ಷ್ಮಾಣು ಜೀವಿಗಳು. ಈ ಸೂಕ್ಷ್ಮಾಣು ಜೀವಿಗಳು ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಗೆ ಆರ್ಗ್ಯಾನಿಕ್ ಅಂಶ ಮಣ್ಣಲ್ಲಿ ಇರಲೇಬೇಕು. ನಾವು ಆರ್ಟಿಫಿಷಿಯಲಿ ಈ ತರ ವೀಡ್ ಮ್ಯಾಟ್ ಅನ್ನು ಹಾಕಿ ಮಣ್ಣಿನ ಮೇಲ್ಪದರವನ್ನು ಮುಚ್ಚಿದಾಗ ಎಂತ ಆಗ್ತದೆ, ಅಲ್ಲಿ ಸಾವಯವ ಅಂಶ ಕಮ್ಮಿ ಆಗ್ತದೆ. ಸಾವಯವ ಅಂಶ ಕಮ್ಮಿ ಆದಾಗೆ ಎರೆಹುಳ ಆಕ್ಟಿವಿಟಿ ಆಗಿರ್ಬೋದು, ಮೈಕ್ರೋಬಿಯಲ್ ಆಕ್ಟಿವಿಟಿ ಆಗ್ಬೋದು, ಸಪ್ರೆಸ್ ಆಗ್ತಾ ಹೋಗ್ತದೆ. ಸೊ ಇದನ್ನ ನಾವು ಹೇಗೆ ಓವರ್ಕಮ್ ಮಾಡಬಹುದು, ಅದು ಒಂದು ಮೇನ್ ಡಿಸ್ಅಡ್ವಾಂಟೇಜ್. ಇದನ್ನ ಓವರ್ಕಮ್ ಹೇಗೆ ಮಾಡ್ಬೋದು ಅಂದ್ರೆ, ಆರ್ಟಿಫಿಷಿಯಲಿ ನಾವು ಕೊಡ್ತಾ ಇರ್ಬೇಕು ಸಾವಯವ ಗೊಬ್ಬರಗಳನ್ನ. ಸಾಧಾರಣ ವರ್ಷಕ್ಕೆ ಒಮ್ಮೆ ಮಾತ್ರ ಹಾಕಿ ಕೈ ಬಿಡಬಾರ್ದು. ಎರಡು ತಿಂಗಳಿಗೆ ಒಮ್ಮೆ ಆದ್ರೂ ಒಂದೊಂದು ಮುಷ್ಟಿ ಅಷ್ಟು ಕೊಟ್ಟರು ಸಾಕಾಗ್ತದೆ. ಎರಡು, ಈಗ ನೀವು ನಾನು ವಿಡಿಯೋದಲ್ಲಿ ಆಗ್ಲೇ ತೋರಿಸಿದೆ ಸಾವಯವ ಹೇಗೆ ಕಾಣ್ತಾ ಇದೆ ಅಂತ. ಸೊ ಎರೋಷನ್ ಆಗಿ ಹೋಗುದಿಲ್ಲ ನಾವು ಕೊಡುವ ಸಾವಯವ. ಆದ ಕಾರಣ ಅವಾಗ ಅವಾಗ ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಓಪನ್ ಮಾಡಿದ್ದು ಸಾವಯವ ಕೊಡ್ತಾ ಆರ್ಟಿಫಿಷಿಯಲಿ ನಾವು ಸಪ್ಲಿಮೆಂಟ್ ಕೊಡ್ಬೇಕಾಗ್ತದೆ. ಹಾಗೆ ಬಿಟ್ಟಲ್ಲಿ ಎಂತ ಆಗ್ತದೆ ಅಂದ್ರೆ, ಒಂದು ಮೈಕ್ರೋಬಿಯಲ್ ಆಕ್ಟಿವಿಟಿ ಕಮ್ಮಿ ಆಗ್ತದೆ. ಅದರ ಎಫೆಕ್ಟ್ ನಮಗೆ ಇಮಿಡಿಯೇಟ್ ಆಗಿ ಅಂತೂ ಕಾಣುವುದಿಲ್ಲ. ಸಾಧಾರಣ over the period of time, two year, three year, four years ಅಲ್ಲಿ ನಮಗೆ ಅದರ ಎಂತ ಮೈಕ್ರೋಬಿಯಲ್ ಆಕ್ಟಿವಿಟಿ ಕಮ್ಮಿ ಆದ ಎಫೆಕ್ಟ್ ಕಾಣುತ್ತೆ. ಇಮಿಡಿಯೇಟ್ ಅಂತೂ ಖಂಡಿತ ಕಾಣುವುದಿಲ್ಲ. That is one. Second disadvantages ಏನಂದ್ರೆ hardening of top layer of soil. ಎಂತ ಆಗ್ತದೆ, ವೀಡ್ ಮ್ಯಾಟ್ ಹಾಕಿ ಆ, ಬೇಸಗೆಯಲ್ಲಿ, ಮಳೆಗಾಲದಲ್ಲಂತೂ ತೇವಾಂಶ ಇರ್ತದೆ, ಬೇಸಿಗೆಯಲ್ಲಿ ಮಣ್ಣಿನ ಮೇಲ್ಪದರದ ತೇವಾಂಶ ಕಮ್ಮಿ ಆದಲ್ಲಿ ಟಾಪ್ ಲೇಯರ್ ಕಾಂಕ್ರೀಟ್ ಲೇಯರ್ ತರ ಆಗ್ತದೆ, ಎಸ್ಪೆಷಲಿ ಕ್ಲೇ ಸಾಯಿಲ್ ಅಲ್ಲಿ. ಸೊ ಆ ಕಾಂಕ್ರೀಟ್ ಲೇಯರ್ ತರ ಆದ್ರೆ ಬೇರುಗಳಿಗೆ ಕಷ್ಟ ಆಗ್ತದೆ, ಉಸಿರಾಟದ ತೊಂದರೆ ಬರ್ತದೆ, ಮತ್ತೆ ಬೇರುಗಳಿಗೆ ಎಂತ ಆ, ಸುಲಲಿತವಾಗಿ ನ್ಯೂಟ್ರಿಯೆಂಟ್ ಅನ್ನು ಸಕ್ ಮಾಡ್ಲಿಕ್ಕೆ ಆಗದೆ ಅಲ್ಲಿ ಕಾಂಪ್ಯಾಕ್ಟ್ ಲೇಯರ್ ಕ್ರಿಯೇಟ್ ಆದ್ರೆ ತೊಂದರೆ ಆಗ್ತದೆ. ಸೊ ಇದನ್ನ ಹೇಗೆ ಅವಾಯ್ಡ್ ಮಾಡಬಹುದು? ವೀಡ್ ಮ್ಯಾಟ್ ಹಾಕಿದ್ರೆ ಅದೊಂದು ಅಡ್ವಾಂಟೇಜಸ್ ಇದೆ. ಸ್ಪ್ರಿಂಕ್ಲರ್ ತೋಟದಲ್ಲಿ ಮೇಲ್ಪದರಕ್ಕೆ ನೀರು ಬಿದ್ದು ಒಳಗಡೆ ಹೋಗುವಾಗೆ ನೋಡ್ಕೋಬೇಕಾಗ್ತದೆ. ಡ್ರಿಪ್ ತೋಟದಲ್ಲಿ ಅಡ್ವಾಂಟೇಜ್ ಏನಂದ್ರೆ ನಾವು ಒಳಗಡೆ ಡ್ರಿಪ್ಪರ್ ಹಾಕಿರ್ತೇವೆ. ವೀಡ್ ಮ್ಯಾಟ್ ಒಳಗಡೆ ಡ್ರಿಪ್ಪರ್ ಇದೆ ನೋಡಿ, ಇಲ್ಲಿಗೆ ಫೋರ್ ಲೀಟರ್ ಇದೆ, ಇಲ್ಲಿಗೆ four litre, so eight litre per hour ಹಾಗೆ ಡಿಸ್ಚಾರ್ಜ್ ಆಗ್ತದೆ. ಈ eight litre per hour discharge ಆಗೋದು ಎಂತ ಆಗ್ತದೆ, ವೀಡ್ ಮ್ಯಾಟ್ ಒಳಗಡೆ ಟ್ರ್ಯಾಪ್ ಆಗಿ ಮಾಯಿಶ್ಚರ್ it well spreaded ಆಗ್ತದೆ, ಒಂದೇ ಝೋನ್ ಅಲ್ಲಿ ಇರುವುದಿಲ್ಲ, ಇದು ಒಳಗಡೆ ಇಡೀ ಸ್ಪ್ರೆಡ್ ಆಗಿ ಹೋಗ್ತದೆ. ಈ ತರ ನಾವು ನೀರಾವರಿ ವ್ಯವಸ್ಥೆ ಮಾಡಿಕೊಂಡಲ್ಲಿ ನಮ್ಗೆ ಆ hardening of top layer of soil ನ ಅವಾಯ್ಡ್ ಮಾಡ್ಕೋಬಹುದು. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇಂದಿನ ಎಪಿಸೋಡ್. ಸೊ ನೋಡಿದ್ರಲ್ವಾ ವೀಡ್ ಮ್ಯಾಟಿನಿಂದ ಆಗುವ ಅಡ್ವಾಂಟೇಜಸ್ ಏನು, ಏನಾದ್ರೂ ಡಿಸ್ಅಡ್ವಾಂಟೇಜಸ್ ಇದ್ರೆ ಅದನ್ನ ನಾವು ಅಡ್ವಾಂಟೇಜ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೋಬೇಕು ಅನ್ನುವ ಅನುಭವ. ಮುಂದಿನ ಎಪಿಸೋಡಿನಲ್ಲಿ ನಾನು ಕಾಳುಮೆಣಸಿನ ಪೋಷಕಾಂಶಗಳ ನಿರ್ವಹಣೆ ಹಾಗೂ ಕಂಬ, ಕಂಬದಿಂದ ಆಗುವ ಅಡ್ವಾಂಟೇಜಸ್ ಏನಾದ್ರೂ ಇದೆಯಾ, ಡಿಸ್ಅಡ್ವಾಂಟೇಜಸ್ ಏನಿದೆ, ಎಲ್ಲಿ ಹಾಕಬಹುದು ಕಂಬ, ಯಾರು ಹಾಕಬಾರದು, ಇಂತಹ ಹಲವು ಅನುಭವಗಳ ಬಗ್ಗೆ ಮಾತಾಡ್ತೇನೆ. ಅಲ್ಲಿಯವರೆಗೂ ಕಾಯಿರಿ. ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.